ಎ. ಶಂಕರ್ ಚೆಟ್ಟಿ ಅಂಡ್ ಸನ್ಸ್ ನೆಕ್ಲೇಸ್ ಮತ್ತು ಹಾರಮೇಳ. ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷವಾಗಿ ಕೆಆರ್ ಸರ್ಕಲ್ನಲ್ಲಿರುವ ಎ. ಶಂಕರ್ ಚೆಟ್ಟಿ ಅಂಡ್ ಸನ್ಸ್ ನೆಕ್ಲೇಸ್ ಮತ್ತು ಹಾರಮೇಳವನ್ನು 2024 ಜನವರಿ 8ರಿಂದ 15ನೇ ತಾರೀಕಿನವರೆಗೂ ಹಮ್ಮಿಕೊಳ್ಳಲಾಗಿದೆ. ಇಂದು ಮೇಳದ ಉದ್ಘಾಟನೆಯನ್ನು ತಮ್ಮ ಹಳೆಯ ಗ್ರಾಹಕರುಗಳಲ್ಲಿ ಒಬ್ಬರಾದ ಶಶಿಕಲಾ ದಂಪತಿಗಳು ನೆರವೇರಿಸಿದರು. ಸಂಸ್ಥೆಯ ಆದರ್ಶ್ ಮತ್ತು ಪಲ್ಲವಿ ದಂಪತಿಗಳು ಮೇಳವನ್ನು ಕುರಿತಂತೆ ಮಾತನಾಡಿದರು.
ಇವತ್ತು ಚೈನ್ ಮೇಳ ಇದು ಇನಾಗ್ರೇಷನ್ ಮಾಡಿದ್ದಾರೆ. ಇದು ಇನಾಗ್ರೇಷನ್ ಆಗಿರೋದು ತುಂಬ ಖುಷಿ ಆಯಿತು. ತುಂಬ ವರ್ಷದಿಂದ ನಾವು ಇಲ್ಲಿ ಬರ್ತಾಯಿದ್ದೀವಿ. ನಮ್ಮ ಮಾಂಗಲ್ಯ ಚೈನು ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಇದೇ ಶಾಪಲ್ಲಿ ನಾವು ಇದು ಮಾಡೋದು. ಒಳ್ಳೆ ಕ್ವಾಲಿಟಿ ಡಿಸೈನ್ಸು. ಇಲ್ಲಿ ಬಿಟ್ಟರೆ ನಮಗೆ ಬೇರೆ ಎಲ್ಲೂ ಸೆಟ್ ಆಗೋಲ್ಲ. ತುಂಬ ಚೆನ್ನಾಗಿದೆ. ತುಂಬ ಒಂಥರ ಹೋಮ್ಲಿ ಅಟ್ಮಾಸ್ಫಿಯರು. ಇಲ್ಲಿ ಎಲ್ಲರೂ ಅಷ್ಟೇ, ವರ್ಕರ್ಸು, ಓನರು ಎಲ್ಲ ಫುಲ್ಲು ಇದು. ನಮಗೆ ಇಲ್ಲಿ ಬರೋದು ಖುಷಿ ಆಗುತ್ತೆ ನಮಗೆ. ಒಳ್ಳೆಯದಾಗಲಿ ಅಷ್ಟೇ.
ಚೆನ್ನಾಗಿ ಕಸ್ಟಮರ್ಸ್ ಚೆನ್ನಾಗಿದೆ, ಇಲ್ಲಿ ನಂಬಿಕೆ ಇದೆ. ಯಾವತ್ತೇ ಏನೇ ಬಂದರೂ ಎಲ್ಲೂ ಇದು ಬೇರೆ ಕಡೆ ಎಲ್ಲ ಇದು ಮಾಡ್ತಾರಲ್ವ, ವೇಸ್ಟೇಜು ಇದು ಇದು ಗೋಲ್ಡೆಲ್ಲ ಡಿಫ್ರೆನ್ಸ್ ಬರುತ್ತೆ. ಇಲ್ಲಿ ಯಾವುದೇ ಡಿಫ್ರೆನ್ಸ್ ಎಷ್ಟೇ ವರ್ಷ ಆದರೂ ಬರಲ್ಲ. ಹೆಂಗೆ ತೊಗೊಂಡಿರ್ತೀವೋ ಅಷ್ಟೇ ಇದು ಕ್ವಾಲಿಟಿ ಇರುತ್ತೆ. ನಮಗೆ ಓಕೆ ಆಗಿದೆ. ಎಲ್ಲರೂ ಬಂದು ಪರ್ಚೇಸ್ ಮಾಡಿ. ಶಶಿಕಲಾ ಅಂತ.
ನಮಸ್ತೆ ಮೈಸೂರು ಜನತೆಗೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ವರ್ಷ ನಾವು ನೆಕ್ಲೆಸ್ ಮತ್ತು ಹಾರ ಮೇಳ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ವಿಶೇಷ ಏನು ಅಂತಂದರೆ, 5 ಗ್ರಾಮಿಂದ ನೆಕ್ಲೆಸ್ ಸಿಗುತ್ತೆ. 5 ಗ್ರಾಮಿಗೆ ಓಲೆ ಉಂಗುರ ಸಿಗುತ್ತೆ, ನೆಕ್ಲೆಸ್ ಸಿಗೋದು ಬಹಳ ಕಷ್ಟ. ಅದನ್ನು ನಾವು 5 ಗ್ರಾಮಿಂದ ನೆಕ್ಲೆಸ್ ಮಾಡ್ತಾಯಿದ್ದೀವಿ. ಅದಲ್ಲದೆ ಮೈಸೂರಲ್ಲಿ ಎಲ್ಲದಕ್ಕಿಂತ ಕಮ್ಮಿ ವೆಚ್ಚ, 5% ವೇಸ್ಟೇಜಿಂದ ನೆಕ್ಲೆಸ್ಸು, ಹಾರ ಪದಾರ್ಥಗಳೆಲ್ಲ ಸಿಗುತ್ತೆ. ಇದನ್ನು ನಾವು ಚಿನ್ನ, ಬೆಳ್ಳಿ, ವಜ್ರ, ಪ್ಲ್ಯಾಟಿನಮ್ ಎಲ್ಲದರಲ್ಲೂ ಮಾಡಿದ್ದೀವಿ. ಈ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಚಿನ್ನ ತಗೋತಾರೆ. ಅದಕ್ಕೋಸ್ಕರ ನಾವು ಸುಮಾರು 3 ತಿಂಗಳಿಂದ ನಮ್ಮ ಪ್ರೊಡಕ್ಷನ್ನ 10 ಪಟ್ಟು ಹೆಚ್ಚು ಮಾಡಿ ಫುಲ್ ಸೆಲೆಕ್ಷನ್ ಇಟ್ಟಿದ್ದೀವಿ. ಬಂದು ಎಲ್ಲರೂ ನಮ್ಮ ಪದಾರ್ಥನ ವೀಕ್ಷಿಸಬೇಕು, ನೋಡಿ ಆನಂದಿಸಿ ಕೊಂಡ್ಕೊಳ್ಳಿ ಅಂತ ಕೇಳ್ಕೊತೀನಿ, ವಿನಂತಿ. Thank you. ಪ್ರತಿ 25,000 ಖರೀದಿಗೆ ಒಂದು ಚಿನ್ನದ ನಾಣ್ಯ ಉಚಿತ ಕೊಡ್ತೀವಿ. 1 ಲಕ್ಷ ತಗೊಂಡ್ರೆ 4 ನಾಣ್ಯ. ಅದಲ್ಲದೆ ಹಳೇ ಪದಾರ್ಥಗಳು, ಎಲ್ಲರ ಮನೆಯಲ್ಲೂ ಉಪಯೋಗಿಸದೇ ಇರೋಂಥದ್ದು, ಮುರಿದೋಗಿರೋದು, ಡ್ಯಾಮೇಜ್ ಆಗಿರೋದು ಚಿನ್ನದ ಪದಾರ್ಥಗಳಿರುತ್ತೆ. ಅದನ್ನು ವಾಪಸ್ ಕೊಟ್ಟರೆ ನಮ್ಮ ಮಾರೋ ಬೆಲೆಗಿಂತ ಗ್ರಾಮಿಗೆ 75 ರೂಪಾಯಿ ಹೆಚ್ಚಿಗೆ ಬೆಲೆಗೆ ನಾವು ಖರೀದಿ ಮಾಡ್ತೀವಿ. ಸೊ ಅವರು ಪದಾರ್ಥಕ್ಕೆ ನಮ್ಮ ಬೆಲೆಗಿಂತ ಹೆಚ್ಚು ಬರುತ್ತೆ. ಇದೊಂದು ಅವಕಾಶ ಅದಕ್ಕೆ.
Good morning, everybody. Today we are having necklace and Hara Mela for next one week. So ಇದು ಸಂಕ್ರಾಂತಿ ಆಫರ್ ಅಂತ ಶಂಕರ್ ಶೆಟ್ಟಿ ಆ್ಯಂಡ್ ಸನ್ಸಿಂದ ಮಾಡ್ತಾ ಇರೋದು. 8ರಿಂದ ಸ್ಟಾರ್ಟ್ ಆಗಿ 15thವರೆಗೂ ಇರುತ್ತೆ. ಸೊ ನಾವು ಬಂದು ಓಲ್ಡ್ ಗೋಲ್ಡ್ ಎಕ್ಸ್ಚೇಂಜ್ಗೆ 75 ರುಪೀಸ್ ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ ಪರ್ ಗ್ರಾಮ್. ಏನಿರುತ್ತೋ ನಮ್ಮ ಗೋಲ್ಡ್ ಪ್ರೈಸು, ಸೆಲ್ಲಿಂಗ್ ಪ್ರೈಸ್, ಅದಕ್ಕಿಂತ 75 ರುಪೀಸ್ ಎಕ್ಸ್ಟ್ರಾ ಸಿಗುತ್ತೆ ನಿಮ್ಮ ಓಲ್ಡ್ ಗೋಲ್ಡ್ಗೆ. ಹಾಗೂ ಎವ್ರಿ 25,000 ಖರೀದಿಗೆ ಒಂದು ಚಿನ್ನದ ನಾಣ್ಯ ಉಚಿತ ಇರುತ್ತೆ. ಎಲ್ಲರೂ ಬಂದು ಈ ಅವಕಾಶನ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಅವರೆಲ್ಲಾದರೂ ಪರ್ಚೇಸ್ ಮಾಡಿರ್ಬೋದು. ಅದನ್ನು ನಾವು ಎಸ್ಟಿಮೇಟ್ ಹಾಕಿ ಅವ್ರಿಗೆ ಕೊಡ್ತೀವಿ. ಎಷ್ಟಾಗುತ್ತೆ ಅಂತ ಬೆಲೆ ಹೇಳ್ತೀವಿ. ಅವರು ಒಪ್ಪಿದ ಮೇಲೆ ಅದನ್ನು ಎಕ್ಸ್ಚೇಂಜ್ ಮಾಡ್ಕೋತೀವಿ. ಆಮೇಲೆ ನೆಕ್ಲೆಸ್ ಆ್ಯಂಡ್ ಹಾರ ಮೇಳ ಆಗಿರೋದ್ರಿಂದ ಫ್ರಮ್ ಲೋಯೆಸ್ಟ್ ವೇಟ್ 5 ಗ್ರಾಮ್ಸಿಂದ ಮೇಲ್ಪಟ್ಟು ಎಲ್ಲ ಥರ designs, from antique jewellery to diamond jewellery to gold jewellery to Victorian collection and also polki, we have everything at one place. It's a one stop shop for all your requirements. Please do come and visit us, and you can use this opportunity to do your shopping.
ಪುರುಷರಿಗೆ ಆದ್ಯತೆ ಅಂದರೆ ಪುರುಷರದ್ದು ಜ್ಯುವೆಲ್ರಿ ಇದೆ. ಅವ್ರಿಗೆ ಬ್ರೇಸ್ಲೆಟ್ ಆಗಿರ್ಬೋದು, ಚೈನ್ ಆಗಿರ್ಬೋದು, ಫಿಂಗರ್ ರಿಂಗ್ ಆಗಿರ್ಬೋದು, ಕಫ್ಲಿಂಕ್ಸ್ ಆಗಿರ್ಬೋದು, ಟೈಪಿನ್, ಕುರ್ತಾ ಬಟನ್ಸ್ ಮತ್ತು collar pins, belt buckles, spectacles ಇದೆಲ್ಲ ಸಿಗುತ್ತೆ ನಮ್ಮ ಹತ್ರ. ಸೊ ಲೇಡೀಸ್ ಅನ್ಕೋಬೋದು, ಲೈಕ್ ಬರೀ ಲೇಡೀಸ್ಗೆ ಕೊಡ್ಸೋದಾಗ್ಬಿಡುತ್ತಲ್ಲಪ್ಪ, ನಮಗೇನು ಇಲ್ಲ ಅಂತ ಅನ್ಕೋಬೇಡಿ. ಮೆನ್ಗೂ ತುಂಬ ವೆರೈಟಿ ಆಫ್ ಜ್ಯುವೆಲ್ರಿ ಅವೈಲೆಬಿಲಿಟಿ ಇದೆ. ದಯವಿಟ್ಟು ಬನ್ನಿ. ಆಮೇಲೆ I also request all the ladies, ಮೆನ್ನದ birthday ಆಗಲಿ, ಆ್ಯನಿವರ್ಸರಿ ಆಗಲಿ, ಅವ್ರಿಗೇನು ಕೊಡೋದು ಅಂತ ಯೋಚನೆ ಮಾಡಿ ಪ್ರತಿ ಸತಿ ಒಂದು ಶರ್ಟ್ ಕೊಟ್ಬಿಡ್ಬೇಡಿ. ಬನ್ನಿ, ಪ್ರತಿ ಸತಿ ಎಲ್ಲ ಥರ ಜ್ಯುವೆಲ್ರಿನೂ ಅವ್ರಿಗೂ ನೀವು ಕೊಡ್ಬೋದು. ಅವ್ರ ಹತ್ರ ಪ್ರತಿ ಸತಿ ತೊಗೊಳ್ಳೋದೇ ಅಲ್ಲದೆ ನೀವು ಅವ್ರಿಗೆ ಕೊಡಬೇಕು ಅಂತ ನಾನು ಹೇಳ್ತೀನಿ. Make it special for them, make it memorable for them ಅಂತ I say this. I am Pallavi Adarsh, Shankar Shetty and Sons director. Thank you.